ಹಲೋ ಸ್ನೇಹಿತರೆ, ಬಾಹ್ಯಾಕಾಶ ಜಗತ್ತಿನಲ್ಲಿ ಮತ್ತೊಂದು ಮಹತ್ವದ ಘಟನೆ ನಡೆದಿದೆ. ಇಸ್ರೋ ಮತ್ತು ನಾಸಾ ಒಟ್ಟಾಗಿ ಸೇರಿ ಭೂಮಿಯ ಮೇಲೆ ಇದುವರೆಗೂ ಯಾರೂ ಮಾಡದಂತಹ ಕೆಲಸ ಮಾಡಲು ಹೊರಟಿವೆ. ಇದರ ಹೆಸರು ನಿಸಾರ್ ಮಿಷನ್. ಇದು ಕೇವಲ ಒಂದು ಉಪಗ್ರಹವಲ್ಲ, ಬದಲಾಗಿ ಭೂಮಿಯ ಪ್ರತಿ ಚಲನೆಯನ್ನು, ಪ್ರತಿ ಬದಲಾವಣೆಯನ್ನು ಅರ್ಥಮಾಡಿಕೊಳ್ಳುವ ಒಂದು ಅದ್ಭುತ ಸಾಧನ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಿಸಾರ್ ಮಿಷನ್ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಇದು ಹೇಗೆ ಕೆಲಸ ಮಾಡುತ್ತದೆ, ಇದರ ಉದ್ದೇಶ ಏನು ಮತ್ತು ಜಗತ್ತಿಗೆ ಇದು ಹೇಗೆ ಸಹಾಯ ಮಾಡುತ್ತದೆ ಎಂದು ನೋಡೋಣ. ನಿಸಾರ್ ಎಂದರೆ NASA ISRO synthetic aperture radar. ಹೆಸರೇ ಹೇಳುವಂತೆ ಇದು ಅಮೆರಿಕಾದ ನಾಸಾ ಮತ್ತು ಭಾರತದ ಇಸ್ರೋ ಸಂಸ್ಥೆಗಳ ಜಂಟಿ ಯೋಜನೆಯಾಗಿದೆ. ಈ ಮಿಷನ್ ಹಿಂದೆ ದಶಕಗಳ ಸಹಯೋಗದ ಕಥೆಯಿದೆ. ನಿಸಾರ್ನ ಮುಖ್ಯ ಉದ್ದೇಶ ಭೂಮಿಯ ಮೇಲ್ಮೈಯಲ್ಲಿ ನಡೆಯುವ ಸಣ್ಣ ಸಣ್ಣ ಬದಲಾವಣೆಗಳನ್ನು ಕೂಡ ಅತಿ ನಿಖರವಾಗಿ ಪತ್ತೆ ಹಚ್ಚುವುದು. ಈ ಉಪಗ್ರಹದ ಒಟ್ಟು ತೂಕ ಸುಮಾರು ಎರಡು ಸಾವಿರದ ಮುನ್ನೂರ ತೊಂಬತ್ತೆರಡು ಕಿಲೋಗ್ರಾಂ ಮತ್ತು ಇದರ ಅಭಿವೃದ್ಧಿಗೆ ಅಂದಾಜು ಒಂದು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ವೆಚ್ಚ ತಗುಲಿದೆ. ಇದು ವಿಶ್ವದ ಅತ್ಯಂತ ದುಬಾರಿ ಭೂಚಿತ್ರಣ ಉಪಗ್ರಹಗಳಲ್ಲಿ ಒಂದಾಗಿದೆ. ನಿಸಾರ್ ತನ್ನ ಐದು ವರ್ಷಗಳ ಜೀವಿತಾವಧಿಯಲ್ಲಿ ಭೂಮಿಯ ಬಗ್ಗೆ ಅಮೂಲ್ಯವಾದ ಮಾಹಿತಿಯನ್ನು ಸಂಗ್ರಹಿಸಲಿದೆ. ಇಸ್ರೋ ನಾಸಾ ಸಹಯೋಗದ ಮಹತ್ವ. ನಿಸಾರ್ ಕೇವಲ ಒಂದು ವೈಜ್ಞಾನಿಕ ಯೋಜನೆಯಲ್ಲ, ಇದು ಭಾರತದ ಬಾಹ್ಯಾಕಾಶ ಕ್ಷೇತ್ರದಲ್ಲಿನ ಬೆಳವಣಿಗೆಯ ಸಂಕೇತ. ಒಂದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಭಾರತವು ನಾಸಾದಿಂದ ಶೈಕ್ಷಣಿಕ ಕಾರ್ಯಕ್ರಮಗಳಿಗಾಗಿ ಉಪಗ್ರಹ ತಂತ್ರಜ್ಞಾನವನ್ನು ಎರವಲು ಪಡೆದಿತ್ತು. ನಾವು ಆಗ ತಂತ್ರಜ್ಞಾನದ ಗ್ರಾಹಕರಾಗಿದ್ದೆವು. ಆದರೆ ಇಂದು ಐವತ್ತು ವರ್ಷಗಳ ನಂತರ ನಿಸಾರ್ ಮಿಷನ್ನಲ್ಲಿ ನಾವು ನಾಸಾದ ಜೊತೆ ಸಮಾನ ಪಾಲುದಾರರಾಗಿದ್ದೇವೆ. ಈ ಮಿಷನ್ನಲ್ಲಿ ನಾಸಾ ಮತ್ತು ಇಸ್ರೋ ಎರಡೂ ತಮ್ಮ ವಿಶಿಷ್ಟ ಸಾಮರ್ಥ್ಯಗಳನ್ನು ಹಂಚಿಕೊಂಡಿವೆ. ನಾಸಾ ಎಲ್ ಬ್ಯಾಂಡ್ ರಾಡಾರ್, ಜಿಪಿಎಸ್ ರಿಸೀವರ್ಗಳು ಮತ್ತು ಹನ್ನೆರಡು ಮೀಟರ್ ದೊಡ್ಡ ಆಂಟೆನಾವನ್ನು ಒದಗಿಸಿದೆ. ಇಸ್ರೋ ಎಸ್ ಬ್ಯಾಂಡ್ ರಾಡಾರ್, ಉಪಗ್ರಹದ ದೇಹ ಮತ್ತು ಉಡಾವಣಾ ವಾಹನವಾದ ಜಿಎಸ್ಎಲ್ವಿ ಎಫ್ ಹದಿನಾರು ಅನ್ನು ಒದಗಿಸಿದೆ. ಈ ಸಹಯೋಗವು ಜಾಗತಿಕ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಭಾರತವು ಒಂದು ಪ್ರಮುಖ ಶಕ್ತಿಯಾಗಿ ಬೆಳೆದಿದೆ ಎಂಬುದನ್ನು ತೋರಿಸುತ್ತದೆ. ನಾವು ಇನ್ನು ಕೇವಲ ತಂತ್ರಜ್ಞಾನವನ್ನು ಪಡೆಯುವವರಲ್ಲ, ಬದಲಾಗಿ ನಾವು ಅದನ್ನು ಅಭಿವೃದ್ಧಿಪಡಿಸುವ ಮತ್ತು ಜಗತ್ತಿಗೆ ಕೊಡುಗೆ ನೀಡುವವರಾಗಿದ್ದೇವೆ. ಉಡಾವಣೆ ಮತ್ತು ಕಕ್ಷೆಯ ವಿವರಗಳು. ನಿಸಾರ್ ಉಪಗ್ರಹವನ್ನು ಎರಡು ಸಾವಿರದ ಇಪ್ಪತ್ತೈದರ ಜುಲೈ ಮೂವತ್ತರಂದು ಆಂಧ್ರಪ್ರದೇಶದ ಶ್ರೀಹರಿಕೋಟಾದಿಂದ ಯಶಸ್ವಿಯಾಗಿ ಉಡಾವಣೆ ಮಾಡಲಾಗಿದೆ. ಇದಕ್ಕೆ ಬಳಸಿದ ರಾಕೆಟ್ ಇಸ್ರೋದ ಪ್ರಸಿದ್ಧ ಜಿಎಸ್ಎಲ್ವಿ ಎಫ್ ಹದಿನಾರು. ಸಾಮಾನ್ಯವಾಗಿ ಇಂತಹ ಕಕ್ಷೆಗಳಿಗೆ ಪಿಎಸ್ಎಲ್ವಿ ರಾಕೆಟ್ಗಳನ್ನು ಬಳಸಲಾಗುತ್ತಿತ್ತು. ಆದರೆ ಜಿಎಸ್ಎಲ್ವಿ ಅನ್ನು ಬಳಸಿರುವುದು ಇಸ್ರೋದ ತಾಂತ್ರಿಕ ಸಾಮರ್ಥ್ಯದ ವಿಸ್ತರಣೆಯನ್ನು ತೋರಿಸುತ್ತದೆ.
ನಿಸಾರ್ ಅನ್ನು ಏಳ್ನೂರ ನಲವತ್ಮೂರರಿಂದ ಏಳ್ನೂರ ನಲವತ್ತೇಳು ಎತ್ತರದ ಸೂರ್ಯ ಸಿಂಕ್ರೋನಸ್ ಧ್ರುವೀಯ ಕಕ್ಷೆಗೆ ಸೇರಿಸಲಾಗಿದೆ. ಈ ಉಪಗ್ರಹವು ಪ್ರತಿ ಹನ್ನೆರಡು ದಿನಗಳಿಗೊಮ್ಮೆ ಇಡೀ ಭೂಮಿಯನ್ನು ಎರಡು ಬಾರಿ ಸ್ಕ್ಯಾನ್ ಮಾಡುತ್ತದೆ. ಇದರಿಂದ ಭೂಮಿಯ ಮೇಲ್ಮೈಯಲ್ಲಿನ ಬದಲಾವಣೆಗಳನ್ನು ನಿರಂತರವಾಗಿ ಗಮನಿಸಬಹುದು. ಈ ಮಿಷನ್ನಲ್ಲಿ ನಾಲ್ಕು ಪ್ರಮುಖ ಹಂತಗಳಿವೆ: ಉಡಾವಣೆ, ನಿಯೋಜನೆ, ಕಾರ್ಯಾರಂಭ ಮತ್ತು ವಿಜ್ಞಾನ ಕಾರ್ಯಾಚರಣೆ. ಇದೀಗ ಉಪಗ್ರಹವು ಕಾರ್ಯಾರಂಭ ಹಂತದಲ್ಲಿದ್ದು, ಶೀಘ್ರದಲ್ಲೇ ವೈಜ್ಞಾನಿಕ ದತ್ತಾಂಶ ಸಂಗ್ರಹವನ್ನು ಆರಂಭಿಸಲಿದೆ. ನಿಸಾರ್ನ ವಿಶಿಷ್ಟ ತಂತ್ರಜ್ಞಾನ. ನಿಸಾರ್ನ ಅತ್ಯಂತ ಪ್ರಮುಖ ಅಂಶವೆಂದರೆ ಅದರ dual frequency synthetic aperture radar S A R ತಂತ್ರಜ್ಞಾನ. ಇದು ಜಗತ್ತಿನಲ್ಲೇ ಮೊದಲ ಬಾರಿಗೆ ಎರಡು ವಿಭಿನ್ನ ರಾಡಾರ್ ಬ್ಯಾಂಡ್ಗಳನ್ನು ಬಳಸುತ್ತಿದೆ. ನಾಸಾದ ಎಲ್ ಬ್ಯಾಂಡ್ ರಾಡಾರ್ ಎಕ್ಸ್-ರೇ ರೀತಿ ಕೆಲಸ ಮಾಡುತ್ತದೆ. ಅರಣ್ಯಗಳ ಕೆಳಗಿರುವ ಮಣ್ಣಿನ ಆರ್ದ್ರತೆ, ಹಿಮನದಿಗಳ ಚಲನೆ ಮತ್ತು ಭೂಕಂಪಗಳಿಗೆ ಕಾರಣವಾಗುವ ಭೂಮಿಯ ಹೊರಪದರದ ಸೂಕ್ಷ್ಮ ಬದಲಾವಣೆಗಳನ್ನು ಇದು ಪತ್ತೆಹಚ್ಚುತ್ತದೆ. ಇಸ್ರೋದ ಎಸ್ ಬ್ಯಾಂಡ್ ರಾಡಾರ್ ಬೆಳೆಗಳ ಆರೋಗ್ಯ, ಮಣ್ಣಿನ ತೇವಾಂಶ ಮತ್ತು ಹಿಮದ ಹರಡುವಿಕೆಯಂತಹ ಮೇಲ್ಮೈ ಬದಲಾವಣೆಗಳನ್ನು ಅಧ್ಯಯನ ಮಾಡುತ್ತದೆ. ಈ ಡ್ಯುಯಲ್ ಬ್ಯಾಂಡ್ ತಂತ್ರಜ್ಞಾನದಿಂದ ನಿಸಾರ್ ಹಗಲು, ರಾತ್ರಿ, ಮೋಡ ಅಥವಾ ಮಂಜು ಯಾವುದೇ ಇದ್ದರೂ ನಿರಂತರವಾಗಿ ದತ್ತಾಂಶ ಸಂಗ್ರಹಿಸಬಲ್ಲದು. ಇದು ಭೂಮಿಯ ಮೇಲಿನ ಒಂದು ಸೆಂಟಿಮೀಟರ್ನಷ್ಟು ಸಣ್ಣ ಚಲನೆಯನ್ನು ಸಹ ಪತ್ತೆಹಚ್ಚುವ ಸಾಮರ್ಥ್ಯ ಹೊಂದಿದೆ. ನಿಸಾರ್ ಸಂಗ್ರಹಿಸುವ ಅಪಾರ ದತ್ತಾಂಶವು ವಿಶ್ವದ ಎಲ್ಲಾ ವಿಜ್ಞಾನಿಗಳು ಮತ್ತು ಸರ್ಕಾರಗಳಿಗೆ ಉಚಿತವಾಗಿ ಲಭ್ಯವಾಗಲಿದೆ. ಇದು ಜಾಗತಿಕ ಸಂಶೋಧನೆಗೆ ಹೊಸ ದಾರಿಯನ್ನು ತೆರೆಯಲಿದೆ. ನಿಸಾರ್ ಮಿಷನ್ನ ಪ್ರಮುಖ ಉದ್ದೇಶ ನಮ್ಮ ಭೂಮಿಯಲ್ಲಿ ನಡೆಯುವ ನಿರಂತರ ಬದಲಾವಣೆಗಳನ್ನು ಅರ್ಥಮಾಡಿಕೊಳ್ಳುವುದು. ಈ ಉಪಗ್ರಹದಿಂದ ನಾವು ಭೂಕಂಪಗಳು, ಜ್ವಾಲಾಮುಖಿ ಮತ್ತು ಭೂಕುಸಿತಗಳ ಮುನ್ಸೂಚನೆಗಳನ್ನು ಪಡೆಯಬಹುದು. ಹವಾಮಾನ ಬದಲಾವಣೆಯಿಂದಾಗಿ ಹಿಮನದಿಗಳು ಮತ್ತು ಸಮುದ್ರ ಮಟ್ಟದಲ್ಲಿ ಆಗುವ ಬದಲಾವಣೆಗಳನ್ನು ಅಧ್ಯಯನ ಮಾಡಬಹುದು. ಅರಣ್ಯನಾಶ ಮತ್ತು ಅದರ ಇಂಗಾಲದ ಲೆಕ್ಕಾಚಾರದ ಮೇಲೆ ನಿಗಾ ಇಡಬಹುದು. ಬೆಳೆಗಳ ಆರೋಗ್ಯ ಮತ್ತು ಮಣ್ಣಿನ ತೇವಾಂಶವನ್ನು ಮೇಲ್ವಿಚಾರಣೆ ಮಾಡಬಹುದು. ಇದು ರೈತರಿಗೆ ಮತ್ತು ಕೃಷಿ ಯೋಜನೆಗೆ ಸಹಕಾರಿ. ಅಣೆಕಟ್ಟುಗಳು, ಸೇತುವೆಗಳಂತಹ ಮೂಲ ಸೌಕರ್ಯಗಳ ಮೇಲ್ವಿಚಾರಣೆ ಮಾಡಬಹುದು. ಚಂಡಮಾರುತ ಮತ್ತು ಪ್ರವಾಹಗಳಂತಹ ವಿಪತ್ತುಗಳ ಸಂದರ್ಭದಲ್ಲಿ ತುರ್ತು ಪ್ರತಿಕ್ರಿಯೆಗೆ ಸಹಾಯ ಮಾಡಬಹುದು. ನಮ್ಮ ಕೇಂದ್ರ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರು ಹೇಳಿದಂತೆ, ಭಾರತದ ವಿಶ್ವಬಂಧು ತತ್ವಶಾಸ್ತ್ರಕ್ಕೆ ಅನುಗುಣವಾಗಿದೆ. ಈ ಜ್ಞಾನವು ಇಡೀ ವಿಶ್ವದ ಒಳಿತಿಗಾಗಿ ಹಂಚಿಕೆಯಾಗಲಿದೆ. ನಿಸಾರ್ ಮಿಷನ್ ಕೇವಲ ತಾಂತ್ರಿಕ ಮೈಲಿಗಲ್ಲಲ್ಲ, ಬದಲಾಗಿ ಮಾನವೀಯ ಸಹಯೋಗದ ಒಂದು ಅದ್ಭುತ ಉದಾಹರಣೆ. ಈ ಮಿಷನ್ ಮೂಲಕ ಭಾರತವು ಜಾಗತಿಕ ಬಾಹ್ಯಾಕಾಶ ಸಹಯೋಗದಲ್ಲಿ ಪ್ರಮುಖ ಕೊಡುಗೆದಾರನಾಗಿ ತನ್ನ ಸ್ಥಾನವನ್ನು ಮತ್ತಷ್ಟು ಭದ್ರಪಡಿಸಿಕೊಂಡಿದೆ. ಮುಂದಿನ ಐದು ವರ್ಷಗಳಲ್ಲಿ ನಿಸಾರ್ ಭೂಮಿಯ ಬಗ್ಗೆ ನಾವು ಯೋಚಿಸುವ ವಿಧಾನವನ್ನೇ ಬದಲಾಯಿಸಲಿದೆ. ಇದು ನಮ್ಮ ಗ್ರಹವನ್ನು ಉತ್ತಮವಾಗಿ ಅರ್ಥಮಾಡಿಕೊಳ್ಳಲು ಮತ್ತು ನಮ್ಮ ಭವಿಷ್ಯವನ್ನು ಸುರಕ್ಷಿತವಾಗಿಡಲು ಸಹಾಯ ಮಾಡಲಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇಂತಹ ಮತ್ತಷ್ಟು ಮಾಹಿತಿಪೂರ್ಣ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.